ಮುಖ್ಯವಾಗಿ Dam Safety Bill gazette notification ಆಗಿದೆ. ಡಿಸೆಂಬರ್ 14, 2021 ನಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ಸ್ಪಷ್ಟವಾದ ಕಾನೂನು ರಚನೆ ಆಗಿದೆ. ಆ ರಚನೆಯ ಹಿಂದಿರುವಂತಹ ಉದ್ದೇಶ ಏನು ಅಂದ್ರೆ, ನಮ್ಮ ದೇಶ ಮತ್ತು ವಿದೇಶಗಳಲ್ಲಿ ಹಲವಾರು ಡ್ಯಾಮ್ಗಳು, ಗ್ರಾವಿಟಿ ಡ್ಯಾಮ್ ಇರ್ಬೋದು, ಸ್ಟ್ರಕ್ಚರಲ್ ಡ್ಯಾಮ್ಗಳು ಕಂಟಿನ್ಯೂಸ್ ಆಗಿ ಫೇಲ್ ಆಗಕ್ಕೆ ಶುರುವಾಯಿತು. ಅತಿಯಾದ ಗಣಿಗಾರಿಕೆಯಿಂದ ಫೇಲ್ ಆಗಕ್ಕೆ ಶುರುವಾಯಿತು. ಹಾಗಾಗಿ ಇದನ್ನ ತಡಿಬೇಕು ಅನ್ನುವಂತ ಉದ್ದೇಶದಿಂದ ಸೆಂಟ್ರಲ್ ಗವರ್ಮೆಂಟ್ ಒಂದು ಆಕ್ಟ್ ಅನ್ನ ಪಾಸ್ ಮಾಡಿತು. ಈ ಪಾಸ್ ಮಾಡಿದ್ಮೇಲೆ 3 ವರ್ಷದಲ್ಲಿ ಸ್ಟೇಟ್ ಗವರ್ಮೆಂಟ್ ಇಂದ ಯಾವುದೇ ತರದ ಎಫೆಕ್ಟ್ ಆಗಿಲ್ಲ. ಸರ್ಕಾರಕ್ಕೆ ದತ್ತವಾದ ಅಧಿಕಾರ ಇತ್ತು. ಸರ್ ಹೇಳಿದ ಹಾಗೆ ನಾವು ವಿಶಿಷ್ಟ ರೀತಿಯಲ್ಲಿ, ಅಂದ್ರೆ ಈಗ ಶ್ರವಣ ಬೆಳಗೊಳಕ್ಕೆ ಹೇಗೆ 8 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಮಾಡಬಹುದಾಗಿತ್ತು, ಅದೇ ತರದಲ್ಲಿ ಪ್ರಿಕಾಷನರಿ ಮೆಜರ್ಸ್ ಅದರಲ್ಲೇ ಇದೆ. 46 ಸೆಕ್ಷನ್ ಅಲ್ಲಿ ಪ್ರಿಕಾಷನರಿ ಮೆಜರ್ಸ್ ಆಗಿ ನಾವು ದೊಡ್ಡ ಮಟ್ಟದಲ್ಲಿ ಕಾನೂನುಗಳನ್ನ ರಚನೆ ಮಾಡೋದಕ್ಕೆ, ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ, ಬರೀ ಇದೊಂದೇ ಡ್ಯಾಮ್ ಅಲ್ಲ, ರಾಜ್ಯ ಸರ್ಕಾರದಲ್ಲಿರುವಂತಹ, ಅದರ ಅಧೀನದಲ್ಲಿರುವಂತಹ ಹಲವಾರು ಡ್ಯಾಮ್ಗಳು, ಸುರಂಗಗಳು, ನಾಲೆಗಳು, ಇವನ್ನೆಲ್ಲ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಕಾನೂನನ್ನ ರಚನೆ ಮಾಡುವಂತ, ಗೈಡೆನ್ಸ್ ಮಾಡುವಂತ ದತ್ತವಾದ ಅಧಿಕಾರ ಈ ಡ್ಯಾಮ್ ಸೇಫ್ಟಿ ಆಕ್ಟ್ ಅಲ್ಲಿ ಇದೆ. ಇದನ್ನ ಸರ್ಕಾರ ಇವತ್ತವರೆಗೂ ಬಳಸಿಲ್ಲ. ಮುಖ್ಯವಾಗಿ ಇಂಪ್ಲೀಡ್ ಆಗ್ತಾರೆ ನಮ್ಮದೇ ಲಾಯರ್, ಸರ್ಕಾರಿ ಲಾಯರ್ ಇಂಪ್ಲೀಡ್ ಆಗಿ ಅವರು ತುಂಬಾ ಸ್ಪಷ್ಟವಾಗಿ ಅವರೇ ಮೊದಲು ಕೋರ್ಟ್ಗೆ ಅಫಿಡವಿಟ್ ಕೊಡ್ತಾರೆ. ಆದ್ರೆ ನಮ್ಮ ಡ್ಯಾಮ್ ಸೇಫ್ಟಿ ಪ್ಯಾನಲ್ ಅಂತ ಏನಿದೆ, ಅದು ಹಳೆ ಪ್ಯಾನಲ್ ಅಥವಾ ಡ್ಯಾಮ್ ಸೇಫ್ಟಿ 21 ಬಂದ ಮೇಲೆ ಆಗಿರೋ ಪ್ಯಾನಲ್ ನಮ್ಗಂತೂ ಗೊತ್ತಿಲ್ಲ. ಇವತ್ತವರೆಗೂ ನಾವು ಇದೇ first time dam safety panel ಅವ್ರನ್ನ ಒಬ್ಬರನ್ನ ನೋಡ್ತಾ ಇರುವಂತದ್ದು. ಯಾರು ಸಹ ಇಂಪ್ಲೀಡ್ ಆಗಿ ಈಗ ಟೂ ಪಾರ್ಟಿಗಳಲ್ಲಿ ಒಂದು ಪಾರ್ಟಿ ನಾವು ಇದನ್ನ ಉಳಿಸ್ಕೋಬೇಕು, KRS ಡ್ಯಾಮ್ನ ಉಳಿಸ್ಕೋಬೇಕು ಅನ್ನುವಂತ ಮನಸ್ಥಿತಿ ಇರುವಂತ ಸರ್ಕಾರ ಇದೆ. ಅಟ್ಲೀಸ್ಟ್ ಸರ್ಕಾರ ಇವತ್ತವರೆಗೂ ಆಗಿರುವಂತಹ ಯಾವ್ದಾದ್ರು ರಿಸರ್ಚ್ಗಳಾಗಿದ್ದಾವೆ, ಸ್ಟ್ರಕ್ಚರಲ್ ರಿಸರ್ಚ್ಗಳು ಯಾವ್ದಾಗಿದೆ, ಗ್ರಾವಿಟಿ ಡ್ಯಾಮ್ ಯಾಕೆ ಫೇಲ್ಯೂರ್ ಆಗಿದೆ, ಬೇರೆ ದೇಶಗಳಲ್ಲಿ ಆಗಿರುವಂತಹ ಗ್ರಾವಿಟಿ ಡ್ಯಾಮ್ಗಳು ಯಾಕೆ ಫೇಲ್ಯೂರ್ ಆಗಿದೆ, ನಮ್ಮ ದೇಶದಲ್ಲೇ ಯಾಕೆ ಫೇಲ್ಯೂರ್ಸ್ ಗಳಾಗಿದೆ, ಇದನ್ನೆಲ್ಲ ಡೇಟಾಗಳು, ನೂರಾರು ಡೇಟಾಗಳಿದೆ. ನಾವು 25 ವರ್ಷದಿಂದ ಸಿವಿಲ್ ಇಂಜಿನಿಯರಿಂಗ್ ಓದಬೇಕಾದ್ರೆ ಡೇಟಾಗಳಿತ್ತು ನಮ್ಮ ಹತ್ರ. ಈಗ ತುಂಬಾ ಅಡ್ವಾನ್ಸ್ಡ್ ಸ್ಟ್ರಕ್ಚರಲ್ ಡೀಟೇಲ್ಸ್ ಗಳಿದೆ, ಎಐ ಮೆಥಡಾಲಜಿಗಳು ಬಂದಿದಾವೆ, ಅನಾಲಿಸಿಸ್ ಮಾಡಬಹುದು. ಈಗ ನಮ್ಮ ದೇಶದಲ್ಲಿ ದೊಡ್ಡ ದೊಡ್ಡ ಹೈ ಫ್ಲೋರ್ ಬಿಲ್ಡಿಂಗ್ ಗಳಿದೆ. 50 ಫ್ಲೋರ್, 60 ಫ್ಲೋರ್, 100 ಫ್ಲೋರ್ ಬಿಲ್ಡಿಂಗ್ ಗಳಿರುತ್ತೆ. ಅದನ್ನೆಲ್ಲಾನು ಏನ್ ಬ್ಲಾಸ್ಟ್ ಮಾಡಿ ಚೆಕ್ ಮಾಡಿ ಮಾಡೋದಿಲ್ಲ. ಸ್ಟ್ರಕ್ಚರಲ್ ಮಾಡ್ತೀವಿ ನಾವು, ಡಿಸೈನ್ ಮಾಡ್ತೀವಿ, ಕಂಪ್ಯೂಟರ್ ಚೆಕ್ ಮಾಡ್ತೀವಿ, ಆ ಫೇಲ್ಯೂರ್ಸ್ ನ ಮೆಥಡಾಲಜಿಗಳನ್ನ ಚೆಕ್ ಮಾಡ್ತೀವಿ. ಆ ಮೆಥಡಾಲಜಿಗಳ ಮುಖಾಂತರ ಈ ಬಿಲ್ಡಿಂಗ್ ನಿಲ್ಲುತ್ತೆ ಅಂತ ಹೇಳಿ ಮಾಡ್ತೀವಿ. ಇಷ್ಟೊಂದು ತಂತ್ರಜ್ಞಾನ ಮುಂದುವರೆದಿರ್ಬೇಕಾದ್ರೆ ಸರ್ಕಾರ ಆ ತರದ ಒಂದು ಪ್ಯಾನಲ್ ನ ಕ್ರಿಯೇಟ್ ಮಾಡಿ ಯಾಕೆ ಇಂಪ್ಲೀಡ್ ಆಗಲಿಲ್ಲ ಕೋರ್ಟ್ ಅಲ್ಲಿ? The intention is very much clear. Spirit of the judgment dam ನ ಉಳಿಸ್ಕೋಬೇಕು ಅಂತ ಇದ್ರೂ ಸಹ you are not provided any details. ಕೋರ್ಟ್ಗೆ ಸರ್ಕಾರದ ವತಿಯಿಂದ ಇಲ್ಲಿವರೆಗೂ ಆಗಿರುವಂತಹ ಹಲವಾರು ಎಕ್ಸ್ಪೆರಿಮೆಂಟ್ಗಳು, ಹಲವಾರು ಸ್ಟ್ರಕ್ಚರಲ್ ಡೀಟೇಲ್ಸ್ಗಳು, ಇದು ಯಾವುದನ್ನು ಸಹ ಕೊಟ್ಟಿಲ್ಲ. ಕೋರ್ಟ್ ಯಾವ್ದ್ರ ಮೇಲೆ ಡಿಸಿಷನ್ ಕೊಡಕ್ಕಾಗುತ್ತೆ?
ಇದು ದೊಡ್ಡ ಮಟ್ಟದ ಫೇಲ್ಯೂರ್. ಹಂಗಾಗಿ ಇದ್ರ ಬಗ್ಗೆ ಸ್ಪಷ್ಟವಾದ ನಿರ್ಧಾರ ತಗೋಬೇಕಾಗಿತ್ತು, ತಗೊಂಡಿಲ್ಲ. ಮೂರನೇದಾಗಿ ನಾವು ಅವತ್ತು ಕೇಳಿದೀವಿ, ಇವತ್ತು ಕೇಳಿದೀವಿ, ಸ್ಪಷ್ಟವಾದ ಕಾನೂನನ್ನ ರಚನೆ ಮಾಡಿ. ರಚನೆ ಮಾಡಕ್ ನಿಮ್ಗೆ ಅಧಿಕಾರ ಇದೆ, ಸುಗ್ರೀವಾಜ್ಞೆ ಕೊಡಕ್ಕೆ ನಿಮ್ಗೆ ಅಧಿಕಾರ ಇದೆ. ಈಗಲೇ ಸುಗ್ರೀವಾಜ್ಞೆ ಮಾಡಬಹುದು. ಸುಗ್ರೀವಾಜ್ಞೆ ಮಾಡಿ ನೆಕ್ಸ್ಟ್ ಸೆಷನ್ ಅಲ್ಲಿ ಪಾಸ್ ಮಾಡ್ಕೊಳ್ಳಿ. ಹೈಕೋರ್ಟ್ ಅನ್ನುವಂಥದ್ದನ್ನ, ಭೂತವನ್ನ ನಮ್ಮ ಮೇಲೆ ತೋರ್ಸಕ್ ಬೇಕಾದ ಅವಶ್ಯಕತೆ ಇಲ್ಲ. ಇದನ್ನ ಓವರ್ಲುಕ್ ಮಾಡುವಂತ ಎಲ್ಲಾ ಪವರ್ಸ್, ದತ್ತವಾದ ಅಧಿಕಾರ ನಿಮ್ಗಿದೆ, ಅದನ್ನ ಚಲಾಯಿಸಿ ಅನ್ನುವಂತ ಮಾತನ್ನ ಕೇಳ್ತಾ ಇದೀವಿ. ಜೊತೆಗೆ ರಪ್ಚರ್ಸ್ ಆಗುವಂತದ್ದು, ಟೆಕ್ನಾಲಜಿ ಇರೋರು ಇಲ್ಲೇ ಬಂದಿದ್ದೀರಿ ಅಂತ ಹೇಳ್ತೀರಿ. ಈಗ ಮೊದಲು ಎಪಿಸೆಂಟರ್ ಇಲ್ಲೇ ಇತ್ತು. ಈಗ ಶಿಯರ್ ಕ್ರ್ಯಾಕ್ ಗಳಿರ್ಬೋದು, ಏಕಶಿಲಾ ಪದರದ ಕ್ರ್ಯಾಕ್ಸ್ ಗಳೇನಿದಾವೆ, that we can't ಇಂಥದ್ದೇ ಅಂತ ಪ್ರಿಡಿಕ್ಟ್ ಮಾಡಕ್ಕಾಗಲ್ಲ. ಇಲ್ಲಿ ಟ್ರಯಲ್ ಬ್ಲಾಸ್ಟ್ ನಡೆಯುವಂತದ್ದು single blastings, multiple cascading blasting ನಡೆದಾಗ ವೇವ್ಸ್ ಏನ್ ಕ್ರಿಯೇಟ್ ಆಗುತ್ತೆ, ಆ ವೇವ್ಸ್ ನ nobody can assess. ಇವ್ರ ಕೈಲಿ ಅಸೆಸ್ ಮಾಡಕ್ಕಾಗಲ್ಲ. ಬ್ಲಾಸ್ಟ್ ಮಾಡಿದ್ರು ಇಂಡಿವಿಜುವಲ್ ಆಗಿ ಬ್ಲಾಸ್ಟಿಂಗ್ ನಡೆಯುತ್ತೆ. ಇಂಡಿವಿಜುವಲ್ ಬ್ಲಾಸ್ಟಿಂಗ್ ಯಾವತ್ತೂ ಡ್ಯಾಮ್ ಫೇಲ್ಯೂರ್ ಅಲ್ಲ, ಡ್ಯಾಮ್ಗೆ ಎಫೆಕ್ಟ್ ಆಗಲ್ಲ. ಆದ್ರೆ ಮಲ್ಟಿಪಲ್ ಬ್ಲಾಸ್ಟಿಂಗ್ಸ್ ಸುಮಾರು ಈಗ 20 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಅಟ್ ಎ ಟೈಮ್ ನೂರಾರು ಜನ ಒಂದೇ ಸರಿ ಮೆಗಾ ಬ್ಲಾಸ್ಟ್ ಅಥವಾ ಬೋರ್ ಬ್ಲಾಸ್ಟ್ ಅನ್ನ ಮಾಡಿದ್ರೆ ಅದರಿಂದ ಕ್ರಿಯೇಟ್ ಆಗುವಂತ ಇಂಪ್ಯಾಕ್ಟ್ ಇದೆಯಲ್ಲ, that impact will be more than 7.5 Richter level ಅಲ್ಲಿ ಇರುತ್ತೆ. ಅದನ್ನ ಹೆಂಗ್ ಅಸೆಸ್ ಮಾಡೋದು? ಅದನ್ನ ಇವ್ರ ಕೈಲಿ ಅಸೆಸ್ ಮಾಡಕ್ಕಾಗುತ್ತಾ? ವೆದರ್ they can tell, ಇಲ್ಲ ಸರ್ ಈಗ ಮಾಡ್ಬೋದು ಅಂತ ಎಫೆಕ್ಟ್ ಮಾಡಕ್ಕಾಗುತ್ತಾ? ಹಾಗಾಗಿ ಸರ್ಕಾರ ದಯಮಾಡಿ ಇದ್ರ ಬಗ್ಗೆ ತೀರ್ಮಾನ ತಗೊಳ್ಳಿ, ಸ್ಪಷ್ಟವಾದ ನಿರ್ಧಾರ ತಗೊಳ್ಳಿ. KRS ಅನ್ನ ಉಳಿಸಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು 25 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಯಾವುದೇ ತರದ ಗಣಿಗಾರಿಕೆ, ಇದೊಂದೇ ಅಂತಲ್ಲ, ಎಲ್ಲಾ ಡ್ಯಾಮ್ಗಳನ್ನು, ಸ್ಟ್ರಕ್ಚರಲ್ ಡ್ಯಾಮ್ಸ್ is also on dangerous side. Almatti dam ಇರ್ಬೋದು, ಬೇರೆ ಬೇರೆ ಡ್ಯಾಮ್ಗಳಿರ್ಬೋದು, ಲಕ್ಷಾಂತರ ಜನಕ್ಕೆ, ಕೋಟ್ಯಾಂತರ ಜನಕ್ಕೆ ಜೀವನ ಕೊಡ್ತಾ ಇದೆ. ದಯಮಾಡಿ ಈ ನಿಟ್ಟಿನಲ್ಲಿ ಅದನ್ನು ಸೇಫ್ ಗಾರ್ಡ್ ಮಾಡುವಂತ ಸ್ಪಷ್ಟವಾದ ಕಾನೂನನ್ನು ರಚನೆ ಮಾಡೋದ್ರ ಮುಖಾಂತರ ಇದಕ್ಕೆ ಇತಿಶ್ರೀ ಆಗಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.